ಮೊನ್ನೆ ಯಾವ್ದದು ಈ ನಮ್ಮ ಡಿ ಗ್ರೂಪ್ ನೌಕರರಿಗೆ PG ಹುಡುಗರು ಅರ್ಜಿ ಹಾಕಿದ್ದಾರೆ ಹರಿಯಾಣದಲ್ಲಿ.
PhD students ಸ್ವಲ್ಪ ನೌಕರಿಗೆ ಅಪ್ಲಿಕೇಶನ್.
ಮತ್ತೆ ಇದ್ರ ಬಗ್ಗೆ ಮಾತಾಡಂಗಿಲ್ಲ ಅವರು. ಹರಿಯಾಣದಲ್ಲಿ ಅವರೇ ಇದ್ರು 10 ವರ್ಷ, ಕೇಂದ್ರದಲ್ಲಿ ಅವರೇ ಇದ್ರು. ಸ್ಕಿಲ್ ಇಂಡಿಯಾ 40 ಕೋಟಿ ಜನಕ್ಕೆ ಸ್ಕಿಲ್ ಮಾಡ್ತೀವಿ ಅಂತ ಹೇಳಿದ್ರು. ನಾನು ಅವಾಗ 2013ನಾಗ ಲೇಬರ್ ಮಿನಿಸ್ಟರ್ ಇದ್ದೆ. ಆ ಕೇರಳದ ರೂಢಿ ಸಾಹೇಬ್ರು ಇದ್ರು. ರೂಢಿ ಅಂತಿದ್ರಲ್ಲ, ಮೊದಲನೇ ಹೆಸರು ಬರ್ತಲ್ಲ, ರೂಢಿ ಅಂತಿದ್ರು ಮಿನಿಸ್ಟರ್ ಅವರು. ಅವರು ಅವಾಗ ಸ್ಕಿಲ್ ಮಿನಿಸ್ಟರ್ ಮಾಡಿದ್ರು ಅವ್ರಿಗೆ. ಅವಾಗ ಹೋದಾಗ ಹೇಳಿದ್ದು 40 ಕೋಟಿ ಜನಕ್ಕೆ ಸ್ಕಿಲ್ಲಿಂಗ್ ಮಾಡ್ಬಿಡ್ತೀವಿ ಅಂತ ಹೇಳಿ. ಇವತ್ತು ವಿಪ್ರೋದವ್ರು ನೋಡ್ರಿ ಆರ್ಟಿಕಲ್ ಏನಿದೆ, ಈ ದೇಶದಲ್ಲಿ ಓದ್ಕಲ್ತ ಹುಡುಗರು ಸ್ಕಿಲ್ಲಿಂಗ್ ಕೇಪಬಿಲಿಟಿ ಇಲ್ಲ ಅಂತ ಬರ್ದಾರೆ ಅವ್ರು ಬರ್ದಾರೆ, ನಾನು ಹೇಳ್ತಕ್ಕಂಥದ್ದಲ್ಲ. ಇಂಥ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ ಪ್ರಹ್ಲಾದ್ ಜೋಶಿ ಸಾಹೇಬರು. ಈ ದೇಶದ ಆಗು ಹೋಗುಗಳ ಬಗ್ಗೆ, medical science, research, technology, development, ಮುಂದೆ ಭವಿಷ್ಯ ಹುಡುಗರಿಗೆ ಪಾಲಿಸಿ, ಇದ್ರ ಬಗ್ಗೆ ಮಾತಾಡ್ಬೇಕು. ಬರೋದು ಬರೀ ಯಾವುದೋ ಒಂದು ಸಣ್ಣದೇನೋ ಒಂದು ಹೇಳೋದು ಹೋಗೋದು, ಕೇಂದ್ರ ಸರ್ಕಾರ ಹಿಂಗೆ ರಾಜ್ಯ ಸರ್ಕಾರ ಹಿಂಗೆ ಮಾತಾಡ್ತಾರ? ಕೇಳಿ ಸರ್, ರಿಸರ್ಚ್ ಅಂಡ್ ಸೈನ್ಸಿಗೆ ಎಷ್ಟು ಇಟ್ಟಿರಿ ದುಡ್ಡು ಈ ಟೈಮು, ಎಜುಕೇಶನ್ಗೆ ಎಷ್ಟು ದುಡ್ಡು ಇಟ್ಟಿರಿ, ಇದ್ರ ಬಗ್ಗೆ ಚರ್ಚೆ ಮಾಡ್ರಿ ಸರ್. ಹೆಲ್ತಿಗೆ ಎಷ್ಟು ದುಡ್ಡು ಇಟ್ಟಿರಿ, ಇದ್ರ ಬಗ್ಗೆ ಚರ್ಚೆ ಆಗಬೇಕು. That's is very good. ಅದನ್ನೆಲ್ಲ ಬಿಡೋದು ಸುಮ್ಮನೆ ಅವ್ರಿಗೇನು ಬೇಕಾದ್ನ ಹೇಳೋದು ಹೋಗೋದು, ಬರೀ ಎಲ್ಲಿವರೆಗೆ ಹೇಳ್ತಾರೆ ಇದನ್ನೇ. ಆ ಕೇಂದ್ರ ಸರ್ಕಾರ ಹಂಗ್ ಮಾಡ್ತು, ಬರೇ ಬರೋದು ರಾಜ್ಯ ಸರ್ಕಾರಕ್ಕೆ ಹೆಸರು ಹಿಡಿದ್ಬಿಟ್ರಿ ನೀನಿಲ್ಲ. ಅವ್ರ ಸರ್ಕಾರದಾಗಿದ್ದಾಗ ಅವ್ರು ಹೇಳ್ಯಾರೆ ಭ್ರಷ್ಟ ಇತ್ತು ಅಂತ ಹೇಳಿ, ಮತ್ತೆ ಅವ್ರು ಒಪ್ಕೊಂಡ್ರ, ಅವ್ರಿದ್ದಾಗ ಅವರೇ ಭ್ರಷ್ಟ ಅಂತ ಒಪ್ಕೊಂಡ್ರಲ್ಲ. ಅವರು ಕೇಂದ್ರ ಸಚಿವರಾಗಿ DC ಮೀಟಿಂಗ್ನಲ್ಲಿ ಮಾಡಕಲ್ಲಿಗೆ ಧಾರವಾಡ ಜಿಲ್ಲೆಯಲ್ಲಿ ಕಲಘಟಗಿಯಲ್ಲಿ ಬಹಳ ದೊಡ್ಡ ಏನಂತ ಹೇಳಿದ್ರು ಅವರು.
ಭ್ರಷ್ಟ ಇದೆ ಸರ್ಕಾರ.
ಅವ್ ಮತ್ತೆ ಅವ್ರು ರಾಜೀನಾಮೆ ಕೇಳ್ಬೇಕಾಗಿತ್ತು, ನೀವು ಅವತ್ತು ಯಾಕೆ ಕೇಳಲ್ಲ ನೀವು ಮಾಧ್ಯಮದವರು? When a central minister was accepting that there is a corruption told by him, not by me, why should he not resign then? ಸುಮ್ಮನೆ ಅವ್ರು ಏನ್ ಕೇಳ್ತಾರೆ, ಅವ್ರು 1 2 3 ಆಲ್ ಇಂಡಿಯಾ ಫ್ರೀ ನಾ ಅವರಿಗೆ? ನೀವು ಅವ್ರಿಗೆ ಹೇಳ್ಬೇಕು ರಾಜೀನಾಮೆ ಕೊಡ್ರಿ ಸರ್ ಅಂತ ಕೇಳ್ಬೇಕಾಗಿ, ನೀವೇ ಕೇಳಲ್ಲ ರಾಜೀನಾಮೆ ಕೊಡ್ರಿ ಅಂತ ಹೇಳಿ. ಈಗ ಎಲ್ಲ ಮಾಧ್ಯಮ ಮುಖ್ಯಮಂತ್ರಿಗೆ ರಾಜೀನಾಮೆ ಕೊಡ್ರಿ ರಾಜೀನಾಮೆ ಕೊಡ್ರಿ ಅಂತಾರಲ್ಲ, ನೀವು ಅದನ್ನ ಕೇಳ್ರಲ್ಲ ಸರ್. ನೀವು ಇದ್ದಾಗ, ನೀವೇ ಮಿನಿಸ್ಟರ್ ಇದ್ದಾಗ ನಿಮ್ಮ ಸರ್ಕಾರ ರಾಜ್ಯ ಸರ್ಕಾರ ಇತ್ತು, ಕೇಂದ್ರದಲ್ಲಿ ನೀವೇ ಇದ್ರಿ, DC meeting ಆಫೀಸ್ನಲ್ಲಿ ನೀವೇ ಬಂದು ಇಲ್ಲಿ ಆಗೈತೆ ಭ್ರಷ್ಟಾಚಾರ ಆಗೈತೆ ಅಂತ ನೀವೇ ಹೇಳಿದ್ರಿ. ಮುಂದೆ ಅರ್ಥ ಏನು? ಯಾರು ಬೊಮ್ಮಾಯಿ ಸಾಹೇಬ್ ರಾಜೀನಾಮೆ ಕೊಡ್ಬೇಕಾ, ನೀವು ಕೊಡ್ಬೇಕಾ ಅವಾಗ? It is not told by anybody, it is not allegation, he only made allegation, he only accepted ಬಹಳ ದೊಡ್ಡ ಭ್ರಷ್ಟಾಚಾರ ಇದೆ ಅಂತೇಳಿ. ಮತ್ತೆ ನೀವ್ಯಾಕೆ ರಾಜೀನಾಮೆ ಕೊಡಲಿಲ್ಲ ಅವಾಗ? ಈಗೂ ಕೊಡ್ರಿ ಆ ಸ್ಟ್ಯಾಂಡ್ ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.